ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯೆ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿದ್ಯೆ, ಇದೀಗ ಮುಖ್ಯಮಂತ್ರಿಗಳ ಸೂಚನೆಯ ನಂತರ ಇದೀಗ ದರ ಇಳಿಕೆ ಮಾಡೋದಕ್ಕೆ B M R C L ಮುಂದಾಗಿದೆ. ಸೊ ಯಾವಾಗ ಆಗಬಹುದು, ಜೊತೆಗೆ ಯಾವ ರೀತಿಯಾಗಿರುವಂತಹ ಕ್ರಮವನ್ನು ತೆಗೆದುಕೊಳ್ಳಬಹುದು B M R C L?
Madhukar, ಸೋಮವಾರದಿಂದ ಮೆಟ್ರೋ ದರ ಏರಿಕೆ ಆಗ ಆಗಿರುವಂಥದ್ದು. ಸೊ ಮೆಟ್ರೋ ದರ ಏರಿಕೆಯನ್ನ ಮಾಡಿದ್ದೀವಿ ಅಂತ ಹೇಳಿ ಅವರು ಭಾನುವಾರ ಅನೌನ್ಸ್ ಮಾಡಿದ್ರು ಕೂಡ ಸೋಮವಾರದಿಂದ ಇಂಪ್ಲಿಮೆಂಟ್ ಆಯಿತು. ಆದರೆ ಇಂಪ್ಲಿಮೆಂಟ್ ಆದಾಗಿಂದಲೂ ಕೂಡ B M R C L ಮೇಲೆ ಸಾರ್ವಜನಿಕರು ಸೇರಿದಂತೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ನಲವತ್ತೈದು ಪರ್ಸೆಂಟ್ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿ ಕೆಲವೊಂದು ಕಡೆ ನೂರು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್ಗಳಷ್ಟು ದರ ಏರಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸಾಕಷ್ಟು ಮೆಟ್ರೋ ನಿಲ್ದಾಣಗಳಲ್ಲಿ ಪ್ರತಿಭಟನೆಗಳು ಕೂಡ ಆಯಿತು. ಇದರ ಬೆನ್ನಲ್ಲೇ ಸಾಕಷ್ಟು ವಿರೋಧ ಪಕ್ಷದ ನಾಯಕರು ಕೂಡ ಆರೋಪವನ್ನ ಮಾಡಿದ್ರು. ಕ ಸರ್ಕಾರಗಳು ಇದರ ಮಧ್ಯ ಪ್ರವೇಶವನ್ನ ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೆ ಬರೆ ಎಳೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಾಕಷ್ಟು ವಿರೋಧ ವ್ಯಕ್ತ ಆಯಿತು. ಇದರ ಬೆನ್ನಲ್ಲೇ ಸಿಎಂ ಕೂಡ ಈಗ already B M R C L M ಡಿಗೆ ಸೂಚನೆಯನ್ನ ನೀಡಿರುವಂತದ್ದು, ಅಸಹಜವಾಗಿ ಎಲ್ಲೆಲ್ಲಿ ಟಿಕೆಟ್ ದರವನ್ನ ಏರಿಕೆ ಮಾಡಿದ್ದಾರೆ ಅಂತವುಗಳನ್ನ ಪರಿಶೀಲಿಸಿ ಕಡಿಮೆ ಮಾಡುವಂತಹ ಕೆಲಸವನ್ನ ಮಾಡಿ ಅಂತ ಹೇಳಿ ಈಗ ಆಲ್ರೆಡಿ ಎಂ ಡಿಗೆ ಸೂಚನೆಯನ್ನ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಎಂ ಡಿ ಇರಬಹುದು, ಅದರ ಜೊತೆಗೆ ಬಿ ಎಂ ಆರ್ ಸಿ ಎಲ್ನ ಅಧಿಕಾರಿಗಳು ಕೂಡ ಅದರ ಮೇಲೆ ಸಾಕಷ್ಟು ಪ್ರಾಜೆಕ್ಟ್ ಒಂದಷ್ಟು ಏರಿಕೆ ಯಾವ ರೀತಿಯಾಗಿದೆ, ಎಲ್ಲೆಲ್ಲಿ ಏರಿಕೆ ಆಗಿದೆ, ಅದರ ಜೊತೆಗೆ ಯಾವ ರೀತಿಯಾಗಿ ಏರಿಕೆ ಆಗಿದೆ ಅನ್ನುವಂಥದ್ದನ್ನ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಫೇರ್ ಫಿಕ್ಸೇಷನ್ ಕಮಿಟಿ ಏನಿತ್ತು ಅದು ನೀಡಿದಂತಹ ವರದಿಯನ್ನ ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದೀವಿ, ಮತ್ತೊಮ್ಮೆ ನಮ್ಮ ಅಧಿಕಾರಿಗಳು ಓದ್ತಾ ಇದ್ದಾರೆ ಅಂತ ಹೇಳಿ ಸ್ವತಃ ಎಂ ಡಿ ಅವರು ಹೇಳಿರುವಂತದ್ದು. ಯಾವಾಗ ಸಾರ್ವಜನಿಕರಿಂದ ವಿರೋಧ ವ್ಯಕ್ತ ಆಯಿತು ಅದರ ಬೆನ್ನಲ್ಲೇ ಮತ್ತೊಮ್ಮೆ ವರದಿಯನ್ನ ಓದೋದಿಕ್ಕೂ ಕೂಡ ಅಧಿಕಾರಿಗಳು ಈಗ ಆಲ್ರೆಡಿ ಮುಂದಾಗಿದ್ದಾರೆ. ಮೂರ್ನಾಲ್ಕು ದಿನಗಳಿಂದ ಅಧಿಕಾರಿಗಳು ವರದಿಯನ್ನ ಓದ್ತಾ ಇರುವಂತದ್ದು. ಅದರ ಜೊತೆಗೆ ವರದಿಯಲ್ಲಿರುವಂತಹದ್ದೇನು, ವರದಿಯಲ್ಲಿ ಯಾವ್ದ್ಯಾವ್ದಕ್ಕೆ ರಿಯಾಯಿತಿಯನ್ನ ಕೊಡಬೇಕು ಅಂತ ಹೇಳಿದ್ರು ಅನ್ನುವಂಥದ್ದನ್ನ ಮತ್ತೊಮ್ಮೆ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಏನಿದ್ದಾರೆ, ಸೊ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಅವರುಗಳಿಗೂ ಕೂಡ ಇದರ ಮಾಹಿತಿಯನ್ನ ಕೊಡೋದಿಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನೊಂದು ಕಡೆ ಎಂ ಡಿ ಅವರು ಹೇಳುವಂತಹ ಪ್ರಕಾರ ಟಿಕೆಟ್ ದರ ಏನಿದೆ ಅದು ಕಡಿಮೆ ಆಗಲ್ಲ, ನಾವೇನು ಹೆಚ್ಚಳ ಮಾಡಿದೀವಿ ಅದು ಕಡಿಮೆ ಆಗಲ್ಲ, ಆದ್ರೆ ಎಲ್ಲೆಲ್ಲಿ ಹೆಚ್ಚಿಗೆ ಆಗಿದೆ ನೂರು ಪರ್ಸೆಂಟ್, ಈಗ ನಲವತ್ತೈದು ಪರ್ಸೆಂಟ್ ಆಗಬೇಕಾಗಿರುವಂತಹ ಜಾಗದಲ್ಲಿ ನೂರು ಪರ್ಸೆಂಟ್ ಎಲ್ಲಿ ಹೆಚ್ಚಳ ಆಗಿದೆ, ತೊಂಬತ್ತು ಪರ್ಸೆಂಟ್ ಎಲ್ಲಿ ಹೆಚ್ಚಳ ಆಗಿದೆ ಅಂತ ಕಡೆಗಳಲ್ಲಿ ಮಾತ್ರ ಯಾವ ರೀತಿಯಾಗಿ ನಾವು ಮರು ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲಿ ಅವರು ಫೇರ್ ಫಿಕ್ಸೇಷನ್ ಅನ್ನ ಮಾಡಿಲ್ಲ, ಎಲ್ಲಿ ಜಾಸ್ತಿ ಮಾಡಿಲ್ಲ ಅಂತ ಕಡೆಗಳಿಗೆ ಆ ದರ ಏನಿರುತ್ತೆ, ಸೊ ನೂರು ಪರ್ಸೆಂಟ್ ಆಗಿರುವ ದರವನ್ನ ಮತ್ತೊಮ್ಮೆ ಈ ಕಡೆಗೆ ಹಾಕುವಂಥದ್ದು, ಹತ್ತು ಪರ್ಸೆಂಟ್ ಹತ್ತು ರೂಪಾಯಿ ಏನಿತ್ತು ಅದನ್ನ ಹದಿನೈದು ರೂಪಾಯಿಗೆ ಏರಿಸುವಂತಹದ್ದು, ತೊಂಬತ್ತು ರೂಪಾಯಿ ಇದ್ದಂತಹದನ್ನ ಕಡಿಮೆ ಮಾಡೋದು, ಈ ರೀತಿಯಾಗಿ ಅಲೈನ್ಮೆಂಟ್ ಮಾಡೋದಕ್ಕೂ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಾರ್ವಜನಿಕರಿಗೆ ಇಲ್ಲಿ ಹೊರೆಯಾಗಿರುವಂತದ್ದು ಪಾಸ್ಗಳನ್ನ ಏನ್ ತಗೊಳ್ಕೊಳ್ತಾ ಇದ್ರು ಅವರು, ದಿನದ ಪಾಸ್ ಇರಬಹುದು, ವಾರದ ಪಾಸ್ ಇರಬಹುದು, ಇಂಥವುಗಳನ್ನ ಏನ್ ತೆಗೆದುಕೊಳ್ತಾ ಇದ್ರು ಇವುಗಳ ಬೆಲೆಯನ್ನ ಕೂಡ ಏರಿಕೆ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಏನ್ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ತಾ ಇದ್ರು ಅದನ್ನ ಏಕಾಏಕಿ ಮೂವತ್ತು ರೂಪಾಯಿಗೆ ಏರಿಕೆಯನ್ನ ಮಾಡಿರುವಂತದ್ದು. ಸೊ ನಲವತ್ತು ರೂಪಾಯಿ ಕೊಟ್ಟು ಓಡಾಟವನ್ನ ನಡೆಸ್ತಾ ಇದ್ದಂತಹ ಕಡೆಗಳಲ್ಲೂ ಕೂಡ ಹೆಚ್ಚಳ ಮಾಡಿರುವಂತದ್ದು ಸಾರ್ವಜನಿಕರಿಗೆ ದರವನ್ನ ಏರಿಕೆ ಮಾಡಿರುವಂಥದ್ದು ಅವರಿಗೆ ಕಂಡು ಬರ್ತಾ ಇದೆ. ಅದರ ಜೊತೆಗೆ ಹೆಚ್ಚಾಗಿ ದರ ಏರಿಕೆ ಮಾಡಿರುವಂಥದ್ದು ಕೂಡ ಎಲ್ಲೋ ಒಂದು ಕಡೆ ನಮ್ಮ ಮೆಟ್ರೋದಲ್ಲಿ ಯಾರು ಕೂಡ ಓಡಾಟವನ್ನ ನಡೆಸ್ತಾ ಇಲ್ಲ ಅಂತ ಹೇಳಿ ಸ್ವತಃ ಎಂ ಡಿ ಅವರೇ ಹೇಳಿರುವಂಥದ್ದು. ಸೊ ಒಂದೇ ದಿನದಲ್ಲಿ ಅಂದ್ರೆ ಕಳೆದ ಲಾಸ್ಟ್ ಸೋಮವಾರಕ್ಕೆ ಹೋಲಿಕೆಯನ್ನ ಮಾಡಿದ್ರೆ ಅವರು ಯಾವಾಗ ದರ ಏರಿಕೆ ಮಾಡಿದ್ರು ಆ ಎಂಟೇ ದಿನಗಳಲ್ಲಿ ಒಂದು ದಿನಕ್ಕೆ ಐವತ್ತು ಸಾವಿರದಷ್ಟು ಜನ ಮೆಟ್ರೋದಲ್ಲಿ ಓಡಾಟ ನಡೆಸುವಂಥದ್ದನ್ನ ಕಡಿಮೆ ಮಾಡಿದ್ದಾರೆ.
ಓಕೆ
ಮಧುಕರ್.
ಓಕೆ ಹಾಗೆ ಹೋಲ್ಡ್ನಲ್ಲಿರಿ ವಿದ್ಯುಶ್ರೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.